ಅಲ್ಲ ರೀ, ನನಗೆ ಒಂದು ಬಹಳ ಕಾಮಿಡಿ ಅನಿಸ್ಬಿಡೋದು ಅಥವಾ ನಗು ಅಥವಾ ಛೇ ಅಂತ ಅನಿಸ್ಬಿಡೋದು ಯಾವಾಗ ಗೊತ್ತಾ? ನೀವು ಒಂದು ಹೊಸ ಹೆಸರಿಡಬೇಕಾ? ಯಾರು ಬೇಡ ಅಂತ ಹೇಳೋದಿಲ್ಲ. ಒಂದು ಹೊಸದೇನಾದರೂ ಮಾಡಿ, ಒಂದು ಹೊಸ ಕಾಲೇಜ್ ಕಟ್ಟಿ, ಒಂದು ಹೊಸ ಆಸ್ಪತ್ರೆ ಕಟ್ಟಿ ಸರ್ಕಾರದ್ದು, ಒಂದು ಹೊಸ ಬಸ್ ಸ್ಟ್ಯಾಂಡ್ ಕಟ್ಟಿ, ಒಂದು ಹೊಸ ಏರ್ಪೋರ್ಟ್ ಮಾಡಿ, ಒಂದು ಹೊಸ ರೋಡ್ ಮಾಡಿ, ಹೊಸ ಒಂದು ಕಟ್ಟಡ ಮಾಡಿ, ಅದಕ್ಕೆ ಹೆಸರಿಡಿ. ಯಾರೋ ಮಾಡಿದ್ದಕ್ಕೆ ನೀವು ಬಂದು ಹೆಸರಿಟ್ಬಿಟ್ಟು ಥೋ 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 ಥೋ. ಯಾವ ರಾಜಕಾರಣಿ ಅಷ್ಟೇ ರೀ, ಯಾರೋ ಮಾಡೋಗಿರ್ತಾರೆ. ಪ್ರಿನ್ಸೆಸ್ ರಸ್ತೆ ಅಂತಿದೆ, KRS ಅಂತ ಆಯಿತು. ಅಲ್ಲಿ ಧರ್ಮರಾಜ್ ಅಲ್ವಾ ಅವರು, ಧರ್ಮಕುಮಾರ್, ಧರ್ಮೇಂದ್ರ ಕುಮಾರ್, ಸಾರಿ ಧರ್ಮೇಂದ್ರ ಕುಮಾರ್. ನೋಡಿರ್ತೀವಿ ನಾವು, ಏನು ಮಾತಾಡ್ತಾರೆ, ಏನು ಖುಷಿ ಆಗುತ್ತೆ ಅವ್ರ ಮಾತು ಕೇಳಿದಾಗ. ಮೈಸೂರು ಬಗ್ಗೆ, ಮೈಸೂರು ರಾಜರ ಬಗ್ಗೆ, ಮೈಸೂರು ಅರಮನೆ ಬಗ್ಗೆ, ಎಲ್ಲಿ ದೇಶ ವಿದೇಶಗಳಲ್ಲಿ ಅದರ ವಿಚಾರಗಳ ಬಗ್ಗೆ ಅವರು ಇಂಗ್ಲೀಷಲ್ಲಿ ಇಂಗ್ಲೀಷ್ ಎಲ್ಲವೂ ಕೂಡ ನಮಗನ್ಸುತ್ತೆ ಛೇ, ಎಲ್ಲ ಅಂದರೆ ನಮಗೊಬ್ಬ ಭಾರತೀಯರಾಗಿ ನಮಗನ್ಸುತ್ತೆ ಛೇ, ಇವರು ಹೆಂಗೆ ಮೈಸೂರು ಬಗ್ಗೆ ಹೇಳ್ತಾ ಇದ್ರು, ಹಾಗೆಯೇ ಬೇರೆ ಬೇರೆ ರಾಜ್ಯಗಳ ಬಗ್ಗೆ ಕೂಡ ಹೇಳಿ ನಮಗೊಂದು ವಿಶೇಷ ಮಾಹಿತಿ ಎಷ್ಟೋ ಅದ್ಭುತ ಮಾತುಗಳನ್ನು ಹೇಳ್ತಾ ಇರ್ತಾರೆ. ಅವರು ಹೇಳ್ತಾ ಇದ್ರು, ಎಂಥ ಮಾತು ಹೇಳಿದರು, ನೀವು ಎಷ್ಟು ಅಳಿಸಿರ್ಬೋದು, ಇಲ್ಲಿಂದ ಅಳ್ಸೋಕ್ಕಾಗತ್ತೇನ್ರಿ ಮೈಸೂರಿಗರಿಂದ? ಇಂಥದ್ರಲ್ಲಿ ರಾಜಕೀಯ ಮಾಡಬಾರ್ದು ನಿಜವಾಗ್ಲೂ. ಹಾಗಿದ್ರೆ ಬೇರೆ ಹೆಸರು ಇಡಬಾರ್ದಾ, siddaramaiah ಹೆಸರು ಇಡಬಾರ್ದು ಅಂತ ನನಗೆ ಯಾರಾದರೂ ಕೇಳಿದರೆ ಇಡಬಾರ್ದು ಅಂತೇನಲ್ಲ, ಬಟ್ ಅದಕ್ಕೆ ಯಾಕೆ ಇಡೋಕೆ ಹೋಗ್ತಾ ಇದ್ದೀರಿ? ಈಗ ಸುವರ್ಣಸೌಧ ಮಾಡಿದರು, SM Krishna ಕಾಲಾವಧಿಯಲ್ಲಿ ವಿಕಾಸಸೌಧ ಮಾಡಿದರು. ವಿಧಾನಸೌಧ ಹನುಮಂತಯ್ಯ, ವಿಕಾಸಸೌಧ SM Krishna. Vikasa Soudha ನೋಡಿದಾಗ ಈಗ ಕೂಡ SM Krishna ಮಾಡಿದ್ದು ಅಂತ ಅನ್ಸುತ್ತೆ. ಉದ್ಯೋಗ ಸೌಧ ಇದೆ, SM Krishna ಮಾಡಿದ್ದು ಅನ್ಸುತ್ತೆ, ಅನ್ಸುತ್ತಾ ಇಲ್ವಾ? ಇಂದಿರಾ ಕ್ಯಾಂಟೀನ್ ನೋಡುವಾಗ ಅನಿಸ್ಬೋದು siddaramaiah ಕಾಲಾವಧಿಯಲ್ಲಿ ಆಯಿತು. ಈ ಒಂದು ಯಾರ್ಯಾರು ಮಾಡಿದ್ರಲ್ಲಿ ನೀವು ಸುಮ್ಮನೆ ಅಲ್ಲಿ ಯಾರೋ ಅದ್ಭುತವಾಗಿ ಮಾಡಿರ್ತಾರಂತೆ, ಇವರೊಂದು ಪೇಂಟ್ ಹೊಡೆದ್ಬಿಟ್ಟು ನಂಬರ್ ಚೇಂಜ್ ಮಾಡಿ, ಇದು ಹೆಂಗಾಗತ್ತೆ ರೀ? ಒಳ್ಳೆ ಕಥೆ ಆಯ್ತಲ್ಲ. ಆಮೇಲೆ ಲಕ್ಷ್ಮಣ್ ಇದಾರಲ್ಲ, ಯಾರು Congress ವಕ್ತಾರ, ಕಳೆದ ಬಾರಿ ಸೋತಿದ್ರು. ಸೋತ ನಂತರ ಅವರ ಸ್ಟೇಟ್ಮೆಂಟ್ ಏನು ಗೊತ್ತಾ? ಜನಗಳಿಗೆ ಏನು ಇದಿಲ್ವಂತೆ, ಏನು ನಿಯತ್ತಿಲ್ವಂತೆ. ಅಯ್ಯಯ್ಯ, ಇವರು ಫ್ರೀ ಕೊಟ್ಟರೆ ನಿಯತ್ತು ಇವ್ರಿಗೆ ಓಟ್ ಹಾಕಬೇಕು ಅಂತಿದ್ಯಾ? ಅದು siddaramaiah ಸರ್ಕಾರ ಏನು ವಿಧಾನಸಭಾ ಎಲೆಕ್ಷನಲ್ಲಿ ಹಾಕಿದ್ದು. ನೀವು ದುಡ್ಡು ಕೊಟ್ಟರೆ ಅಂತಂದ್ರೆ ಯಾರಿಗೆ ಬೇಕಿದ್ರೆ ಓಟ್ ಹಾಕ್ಬಿಡ್ತಾರೆ ಲಕ್ಷ್ಮಣ ಅವರೇ. ನೀವು ಅಂದ್ಕೋಬೇಕು, ಜನಗಳು ಫ್ರೀ ಕೊಟ್ಟರು ನಿಯತ್ತು ಇದ್ದರು ಇಲ್ದೆಯೋ ಇಲ್ವೋ, ಅಲ್ಲಿ ನಿಂತ್ಕೊಳ್ಳೋವನ ನಿಯತ್ತೇನು ಅನ್ನೋದು ಕೂಡ ಜನ ನೋಡ್ತಾರಲ್ಲ, ಅದನ್ನ ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ ನೀವು? ಯಾರು ನಿಂತ್ಕೋತಾರೆ ಅನ್ನೋದು ಬೇಕಲ್ಲ.
ಇಂಥದ್ದು ಜನಗಳನ್ನು, ಓಟ್ ಹಾಕಿದವರನ್ನು ಅವಮಾನಿಸೋದು, ಆಮೇಲೆ ಅದಕ್ಕೊಂದು ರಸ್ತೆಗೆ ಜನಗಳು ಡಿಸೈಡ್ ಮಾಡಬೇಕು, ನೀವೆಲ್ಲ ರೀ ಡಿಸೈಡ್ ಮಾಡೋದು ಯಾವ ಹೆಸರಿಡಬೇಕು ಅಂತೇಳಿ. ಏನಿದು ಮೈಸೂರು ಒಡೆಯರ್ ವರ್ಸಸ್ ಸಿದ್ದು ರಾಜಕೀಯ? siddaramaiah ಇಲ್ಲಿ ತನಕ ಅದರ ಬಗ್ಗೆ ಮಾತಾಡಿಲ್ಲ, ಮಾತಾಡಲೂಬಾರ್ದು siddaramaiah ನನ್ನ ಪ್ರಕಾರ. ಇಂಥ ಗಲೀಜು ವಿಚಾರಕ್ಕೆಲ್ಲ ಹೋಗಬೇಡಿ siddaramaiah, ದಯವಿಟ್ಟು ನೀವಂತೂ ಮಾತಾಡೋಕೆ ಹೋಗಬೇಡಿ ಇದ್ರ ಬಗ್ಗೆ. ಅವ್ರು ಏನು ಬೇಕಿದ್ರೆ ಮಾಡ್ಕೊಳ್ಳಿ, ಇದು ನಿಮ್ಮ ಘನತೆಗೆ ತಕ್ಕುದಾದ ವಿಚಾರವಲ್ಲ. ರೋಡ್ ವಿಚಾರಕ್ಕೆ siddaramaiah ನವರ ಹೆಸರಿಗೆ ರಸ್ತೆ ಬೇಕಾ ಬೇಡವಾ, ನೀವು ಹೋಗಬೇಡಿ ದಯವಿಟ್ಟು. ಶಿವಮೊಗ್ಗ ಏರ್ಪೋರ್ಟ್ಗೆ ಯಡಿಯೂರಪ್ಪನವರ ಹೆಸರಿಡುತ್ತೆ ಓ ಅಂತಂದರು. ಯಡಿಯೂರಪ್ಪನವರು ನನ್ನ ಹೆಸರು ಬೇಡ, ಬೇಕಿದ್ರೆ ಕುವೆಂಪು ಅವರ ಹೆಸರಿಡಿ ಅಂತ. ಯಡಿಯೂರಪ್ಪನವರ ಹೆಸರು ಇರುವ ರೋಡು 4-5 ಇರ್ಬೋದು, ಅವರ ಕೆಲವು ಕಾಲದ ಯೋಜನೆಗಳಿರ್ಬೋದು, ಫ್ರೀ ಸೈಕಲ್ಲು ಮತ್ತೊಂದು ಮಗದೊಂದು ಅಲ್ವಾ? siddaramaiah ನವರ ಹತ್ರ ನನ್ನ ವಿನಂತಿ ಒಂದೇ, ನೀವಂತೂ ಇದರ ಇನ್ವಾಲ್ವ್ ಆಗಬೇಡಿ ಸರ್, ಅಷ್ಟೇ. ಓಕೆ, ಇವರಿಬ್ಬರ ನಡುವಿನ ಸಮರ ಏನು ಅಂತ ಹೇಳ್ತೀನಿ. ಇದು ಇಂದು ನಿನ್ನೆ ಸಮರ ಅಲ್ಲ, ರಾಜಕೀಯ ಅಂದರೆ ಇದು ಸರ್ಕಾರದ ಸಮರ, ವೈಯಕ್ತಿಕ ಸಮರ ಅಲ್ಲ ಇದು. ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ, ಚಾಮುಂಡೇಶ್ವರಿ ಪ್ರಾಧಿಕಾರಕ್ಕೆ siddaramaiah ಅಧ್ಯಕ್ಷರಾಗ್ತಾರೆ. ಆದರೆ ಪ್ರಾಧಿಕಾರ ರಚನೆಗೆ ಪ್ರಮೋದದೇವಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಚಾಮುಂಡಿ ಬೆಟ್ಟ ನಮ್ಮದು ಅಂತಾರೆ ಒಡೆಯರ್. 1971ರಲ್ಲಿ ಸಂವಿಧಾನಕ್ಕೆ 26ನೇ ತಿದ್ದುಪಡಿಯನ್ನು ತರಲಾಗುತ್ತೆ. ರಾಜರ ಆಸ್ತಿಗಳನ್ನೆಲ್ಲ ಊರ್ಜಿತ ಮಾಡಲಾಯಿತು. ಚಾಮುಂಡಿ ಬೆಟ್ಟದಲ್ಲಿ ರಾಜೇಂದ್ರ ವಿಲಾಸ ಅರಮನೆ, ಆಮೇಲೆ ಚಾಮುಂಡಿ ಬೆಟ್ಟ ಸುತ್ತಲಿನ ಜಾಗ, ಮಹಾಬಲೇಶ್ವರ ಮತ್ತು ಜ್ವಾಲಾಮುಖಿ ದೇವಸ್ಥಾನ, ದೇವಿಕೆರೆ, ಲಲಿತಾದ್ರಿ, ನಂದಿ, 3 ಪಂಪ್ ಹೌಸ್ ಒಡೆಯರ್ಗೆ ಸೇರಿದ್ದು. ಬೆಂಗಳೂರಿನ ಅರಮನೆ ಮೈದಾನದ್ದು ವಿವಾದ ಈಗಲೂ ಇದೆ. ನರಸಿಂಹರಾಜ ಒಡೆಯರ್ಗೆ 4 ಪಾಲು ಇದೆ. ಆಮೇಲೆ ಅವರ ಸಹೋದರರಿಗೆ ತಲಾ 28 ಎಕರೆ ಜಾಗ ಇದೆ. ಸಹೋದರರ ಪೈಕಿ ಒಬ್ಬರ ಮಗನೇ ಯದುವೀರ್. ಯದುವೀರ್ ಒಡೆಯರಿಗೆ ಆಸ್ತಿಯ ನೇರ ಹಕ್ಕು ಬಂದಿಲ್ಲ. ಭೂಮಿ ವಿವಾದ ಸದ್ಯ ನ್ಯಾಯಾಲಯದಲ್ಲಿದೆ. ಆದರೆ ಜಾಗ ವಶಕ್ಕೆ ಪಡೆಯಲು ಸರ್ಕಾರದ ಕಾನೂನಿದೆ. ಇದು ಕೂಡ siddaramaiah ವರ್ಸಸ್ ಒಡೆಯರ್ ವಿವಾದ. ಅದು ರಾಜರಿಗೆಲ್ಲ ಸರ್ಕಾರಕ್ಕೆ ಬರಬೇಕು ಅಂತೇಳಿ ಇವರ ಫೈಟು. ಯಾರ್ದು? siddaramaiah ನವ್ರದ್ದು. ಇವನ್ ಉಡುಪಿ ಅಷ್ಟಮಠದ ಬಗ್ಗೆ ಕೂಡ ಇತ್ತು. ಆದರೆ VS ಆಚಾರ್ಯ ಅದು ಆ ಸಂದರ್ಭದಲ್ಲಿ ಅವರು ಜೀವಂತವಾಗಿರುವಾಗಲೇ ಅದಕ್ಕೆ ಬೇಕಿರೋ ಬಂದೋಬಸ್ತ್ ಮಾಡಿ ಹೊರಟೋಗ್ಬಿಟ್ರು ಅವರು. ಓಕೆ, ಅಲ್ಲ ರೀ, ನನಗೆ ಒಂದು ಬಹಳ ಕಾಮಿಡಿ ಅನಿಸ್ಬಿಡೋದು ಅಥವಾ ನಗು ಅಥವಾ ಛೇ ಅಂತ ಅನಿಸ್ಬಿಡೋದು ಯಾವಾಗ ಗೊತ್ತಾ? ನೀವು ಒಂದು ಹೊಸ ಹೆಸರಿಡಬೇಕಾ? ಯಾರು ಬೇಡ ಅಂತ ಹೇಳೋದಿಲ್ಲ. ಒಂದು ಹೊಸದೇನಾದರೂ ಮಾಡಿ, ಒಂದು ಹೊಸ ಕಾಲೇಜ್ ಕಟ್ಟಿ, ಒಂದು ಹೊಸ ಆಸ್ಪತ್ರೆ ಕಟ್ಟಿ ಸರ್ಕಾರದ್ದು, ಒಂದು ಹೊಸ ಬಸ್ ಸ್ಟ್ಯಾಂಡ್ ಕಟ್ಟಿ, ಒಂದು ಹೊಸ ಏರ್ಪೋರ್ಟ್ ಮಾಡಿ, ಒಂದು ಹೊಸ ರೋಡ್ ಮಾಡಿ, ಹೊಸ ಒಂದು ಕಟ್ಟಡ ಮಾಡಿ, ಅದಕ್ಕೆ ಹೆಸರಿಡಿ. ಯಾರೋ ಮಾಡಿದ್ದಕ್ಕೆ ನೀವು ಬಂದು ಹೆಸರಿಟ್ಬಿಟ್ಟು ಥೋ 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 ಥೋ, ಯಾವ ರಾಜಕಾರಣಿ ಅಷ್ಟೇ ರೀ. ಯಾರೋ ಮಾಡೋಗಿರ್ತಾರೆ. ಪ್ರಿನ್ಸೆಸ್ ರಸ್ತೆ ಅಂತಿದೆ, KRS ಅಂತ ಆಯಿತು, ಅಲ್ಲಿ ಧರ್ಮರಾಜ್ ಅಲ್ವಾ ಅವರು?
ಧರ್ಮೇಂದ್ರ ಕುಮಾರ್ ನೋಡಿರ್ತೀವಿ ನಾವು, ಏನು ಮಾತಾಡ್ತಾರೆ, ಏನು ಖುಷಿ ಆಗುತ್ತೆ ಅವ್ರ ಮಾತು ಕೇಳಿದಾಗ. ಮೈಸೂರು ಬಗ್ಗೆ, ಮೈಸೂರು ರಾಜರ ಬಗ್ಗೆ, ಮೈಸೂರು ಅರಮನೆ ಬಗ್ಗೆ, ಎಲ್ಲಿ ದೇಶ ವಿದೇಶಗಳಲ್ಲಿ ಅದರ ವಿಚಾರಗಳ ಬಗ್ಗೆ ಅವರು ಇಂಗ್ಲೀಷಲ್ಲಿ ಇಂಗ್ಲೀಷ್ ಎಲ್ಲವೂ ಕೂಡ ನಮಗನ್ಸುತ್ತೆ ಛೇ, ಎಲ್ಲ ಅಂದರೆ ನಮಗೊಬ್ಬ ಭಾರತೀಯರಾಗಿ ನಮಗನ್ಸುತ್ತೆ ಛೇ, ಇವರು ಹೆಂಗೆ ಮೈಸೂರು ಬಗ್ಗೆ ಹೇಳ್ತಾ ಇದ್ರು, ಹಾಗೆಯೇ ಬೇರೆ ಬೇರೆ ರಾಜ್ಯಗಳ ಬಗ್ಗೆ ಕೂಡ ಹೇಳಿ ನಮಗೊಂದು ವಿಶೇಷ ಮಾಹಿತಿ ಎತ್ತೋ ಅದ್ಭುತ ಮಾತುಗಳನ್ನು ಹೇಳ್ತಾ ಇರ್ತಾರೆ. ಅವರು ಹೇಳ್ತಾ ಇದ್ರು, ಎಂಥ ಮಾತು ಹೇಳಿದರು, ನೀವು ಎಷ್ಟು ಅಳಿಸಿರ್ಬೋದು, ಇಲ್ಲಿಂದ ಅಳಿಸೋಕ್ಕಾಗತ್ತೇನ್ರಿ ಮೈಸೂರಿಗರಿಂದ? ಇಂಥದ್ರಲ್ಲಿ ರಾಜಕೀಯ ಮಾಡಬಾರ್ದು ನಿಜವಾಗ್ಲೂ. ಹಾಗಿದ್ರೆ ಬೇರೆ ಹೆಸರು ಇಡಬಾರ್ದಾ, siddaramaiah ಹೆಸರು ಇಡಬಾರ್ದು ಅಂತ ನನಗೆ ಯಾರಾದರೂ ಕೇಳಿದರೆ ಇಡಬಾರ್ದು ಅಂತೇನಲ್ಲ, ಬಟ್ ಅದಕ್ಕೆ ಯಾಕೆ ಇಡೋಕೆ ಹೋಗ್ತಾ ಇದ್ದೀರಿ? ಈಗ ಸುವರ್ಣಸೌಧ ಮಾಡಿದರು, SM Krishna ಕಾಲಾವಧಿಯಲ್ಲಿ ವಿಕಾಸಸೌಧ ಮಾಡಿದರು. ವಿಧಾನಸೌಧ ಹನುಮಂತಯ್ಯ, ವಿಕಾಸಸೌಧ SM Krishna. Vikasa Soudha ನೋಡಿದಾಗ ಈಗ ಕೂಡ SM Krishna ಮಾಡಿದ್ದು ಅಂತ ಅನ್ಸುತ್ತೆ. ಉದ್ಯೋಗ ಸೌಧ ಇದೆ, SM Krishna ಮಾಡಿದ್ದು ಅನ್ಸುತ್ತೆ, ಅನ್ಸುತ್ತಾ ಇಲ್ವಾ? ಇಂದಿರಾ ಕ್ಯಾಂಟೀನ್ ನೋಡುವಾಗ ಅನಿಸ್ಬೋದು siddaramaiah ಕಾಲಾವಧಿಯಲ್ಲಿ ಆಯಿತು. ಈ ಒಂದು ಯಾರ್ಯಾರು ಮಾಡಿದ್ರಲ್ಲಿ ನೀವು ಸುಮ್ಮನೆ ಅಲ್ಲಿ ಯಾರೋ ಅದ್ಭುತವಾಗಿ ಮಾಡಿರ್ತಾರಂತೆ, ಇವರೊಂದು ಪೇಂಟ್ ಹೊಡೆದ್ಬಿಟ್ಟು ನಂಬರ್ ಚೇಂಜ್ ಮಾಡಿ ಇದು ಹೆಂಗಾಗತ್ತೆ ರೀ? ಒಳ್ಳೆ ಕಥೆ ಆಯ್ತಲ್ಲ. ಆಮೇಲೆ ಲಕ್ಷ್ಮಣ್ ಇದಾರಲ್ಲ, ಯಾರು Congress ವಕ್ತಾರ, ಕಳೆದ ಬಾರಿ ಸೋತಿದ್ರು. ಸೋತ ನಂತರ ಅವರ ಸ್ಟೇಟ್ಮೆಂಟ್ ಏನು ಗೊತ್ತಾ? ಜನಗಳಿಗೆ ಏನು ಇದಿಲ್ವಂತೆ, ಏನು ನಿಯತ್ತಿಲ್ವಂತೆ. ಅಯ್ಯಯ್ಯ, ಇವರು ಫ್ರೀ ಕೊಟ್ಟರೆ ನಿಯತ್ತು ಇವ್ರಿಗೆ ಓಟ್ ಹಾಕಬೇಕು ಅಂತಿದ್ಯಾ? ಅದು siddaramaiah ಸರ್ಕಾರ ಏನು ವಿಧಾನಸಭಾ ಎಲೆಕ್ಷನಲ್ಲಿ ಹಾಕಿದ್ದು. ನೀವು ದುಡ್ಡು ಕೊಟ್ಟರೆ ಅಂತಂದ್ರೆ ಯಾರಿಗೆ ಬೇಕಿದ್ರೆ ಓಟ್ ಹಾಕ್ಬಿಡ್ತಾರೆ ಲಕ್ಷ್ಮಣ ಅವರೇ. ನೀವು ಅಂದ್ಕೋಬೇಕು, ಜನಗಳು ಫ್ರೀ ಕೊಟ್ಟರು ನಿಯತ್ತು ಇದ್ದರು ಇಲ್ದೆಯೋ ಇಲ್ವೋ, ಅಲ್ಲಿ ನಿಂತ್ಕೊಳ್ಳೋವನ ನಿಯತ್ತೇನು ಅನ್ನೋದು ಕೂಡ ಜನ ನೋಡ್ತಾರಲ್ಲ, ಅದನ್ನೇ ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ ನೀವು? ಯಾರು ನಿಂತ್ಕೋತಾರೆ ಅನ್ನೋದು ಬೇಕಲ್ಲ. ಇಂಥದ್ದು ಜನಗಳನ್ನು ಓಟ್ ಹಾಕಿದವರನ್ನು ಅವಮಾನಿಸೋದು, ಆಮೇಲೆ ಅದಕ್ಕೊಂದು ರಸ್ತೆಗೆ ಜನಗಳು ಡಿಸೈಡ್ ಮಾಡಬೇಕು, ನೀವೆಲ್ಲ ರೀ ಡಿಸೈಡ್ ಮಾಡೋದು ಯಾವ ಹೆಸರಿಡಬೇಕು ಅಂತೇಳಿ. ಏನಿದು ಮೈಸೂರು ಒಡೆಯರ್ ವರ್ಸಸ್ ಸಿದ್ದು ರಾಜಕೀಯ? siddaramaiah ಇಲ್ಲಿ ತನಕ ಅದರ ಬಗ್ಗೆ ಮಾತಾಡಿಲ್ಲ, ಮಾತಾಡಲೂಬಾರ್ದು siddaramaiah ನನ್ನ ಪ್ರಕಾರ. ಇಂಥ ಗಲೀಜು ವಿಚಾರಕ್ಕೆಲ್ಲ ಹೋಗಬೇಡಿ siddaramaiah ದಯವಿಟ್ಟು ನೀವಂತೂ ಮಾತಾಡೋಕೆ ಹೋಗಬೇಡಿ ಇದ್ರ ಬಗ್ಗೆ. ಅವ್ರು ಏನು ಬೇಕಿದ್ರೆ ಮಾಡ್ಕೊಳ್ಳಿ, ಇದು ನಿಮ್ಮ ಘನತೆಗೆ ತಕ್ಕುದಾದ ವಿಚಾರವಲ್ಲ. ರೋಡ್ ವಿಚಾರಕ್ಕೆ siddaramaiah ನವರ ಹೆಸರಿಗೆ ರಸ್ತೆ ಬೇಕಾ ಬೇಡವಾ, ನೀವು ಹೋಗಬೇಡಿ ದಯವಿಟ್ಟು. ಶಿವಮೊಗ್ಗ ಏರ್ಪೋರ್ಟ್ಗೆ ಯಡಿಯೂರಪ್ಪನವರ ಹೆಸರಿಡುತ್ತೆ ಓ ಅಂತಂದರು. ಯಡಿಯೂರಪ್ಪನವರು ನನ್ನ ಹೆಸರು ಬೇಡ, ಬೇಕಿದ್ರೆ ಕುವೆಂಪು ಅವರ ಹೆಸರಿಡಿ ಅಂದರು.
ಯಡಿಯೂರಪ್ಪನವರ ಹೆಸರು ಇರುವ ರೋಡು 4-5 ಇರ್ಬೋದು, ಅವರ ಕೆಲವು ಕಾಲದ ಯೋಜನೆಗಳಿರ್ಬೋದು, ಫ್ರೀ ಸೈಕಲ್ಲು ಮತ್ತೊಂದು ಮಗದೊಂದು ಅಲ್ವಾ? siddaramaiah ನವರ ಹತ್ರ ನನ್ನ ವಿನಂತಿ ಒಂದೇ, ನೀವಂತೂ ಇದರ ಇನ್ವಾಲ್ವ್ ಆಗಬೇಡಿ ಸರ್, ಅಷ್ಟೇ. ಓಕೆ, ಇವರಿಬ್ಬರ ನಡುವಿನ ಸಮರ ಏನು ಅಂತ ಹೇಳ್ತೀನಿ. ಇದು ಇಂದು ನಿನ್ನೆ ಸಮರ ಅಲ್ಲ, ರಾಜಕೀಯ ಅಂದರೆ ಇದು ಸರ್ಕಾರದ ಸಮರ, ವೈಯಕ್ತಿಕ ಸಮರ ಅಲ್ಲ ಇದು. ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ, ಚಾಮುಂಡೇಶ್ವರಿ ಪ್ರಾಧಿಕಾರಕ್ಕೆ siddaramaiah ಅಧ್ಯಕ್ಷರಾಗ್ತಾರೆ. ಆದರೆ ಪ್ರಾಧಿಕಾರ ರಚನೆಗೆ ಪ್ರಮೋದ ದೇವಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಚಾಮುಂಡಿ ಬೆಟ್ಟ ನಮ್ಮದು ಅಂತಾರೆ ಒಡೆಯರ್. 1971ರಲ್ಲಿ ಸಂವಿಧಾನಕ್ಕೆ 26ನೇ ತಿದ್ದುಪಡಿಯನ್ನು ತರಲಾಗುತ್ತೆ. ರಾಜರ ಆಸ್ತಿಗಳನ್ನೆಲ್ಲ ಊರ್ಜಿತ ಮಾಡಲಾಯಿತು. ಚಾಮುಂಡಿ ಬೆಟ್ಟದಲ್ಲಿ ರಾಜೇಂದ್ರ ವಿಲಾಸ ಅರಮನೆ, ಆಮೇಲೆ ಚಾಮುಂಡಿ ಬೆಟ್ಟ ಸುತ್ತಲಿನ ಜಾಗ, ಮಹಾಬಲೇಶ್ವರ ಮತ್ತು ಜ್ವಾಲಾಮುಖಿ ದೇವಸ್ಥಾನ, ದೇವಿಕೆರೆ, ಲಲಿತಾದ್ರಿ, ನಂದಿ, 3 ಪಂಪ್ ಹೌಸ್ ಒಡೆಯರ್ಗೆ ಸೇರಿದ್ದು. ಬೆಂಗಳೂರಿನ ಅರಮನೆ ಮೈದಾನದ್ದು ವಿವಾದ ಈಗಲೂ ಇದೆ. ನರಸಿಂಹರಾಜ ಒಡೆಯರ್ಗೆ 4 ಪಾಲು ಇದೆ. ಆಮೇಲೆ ಅವರ ಸಹೋದರರಿಗೆ ತಲಾ 28 ಎಕರೆ ಜಾಗ ಇದೆ. ಸಹೋದರರ ಪೈಕಿ ಒಬ್ಬರ ಮಗನೇ ಯದುವೀರ್. ಯದುವೀರ್ ಒಡೆಯರಿಗೆ ಆಸ್ತಿಯ ನೇರ ಹಕ್ಕು ಬಂದಿಲ್ಲ. ಭೂಮಿ ವಿವಾದ ಸದ್ಯ ನ್ಯಾಯಾಲಯದಲ್ಲಿದೆ. ಆದರೆ ಜಾಗ ವಶಕ್ಕೆ ಪಡೆಯಲು ಸರ್ಕಾರದ ಕಾನೂನಿದೆ. ಇದು ಕೂಡ siddaramaiah ವರ್ಸಸ್ ಒಡೆಯರ್ ವಿವಾದ. ಅದು ರಾಜರಿಗೆಲ್ಲ ಸರ್ಕಾರಕ್ಕೆ ಬರಬೇಕು ಅಂತೇಳಿ ಇವರ ಫೈಟು. ಯಾರ್ದು? siddaramaiah ನವ್ರದ್ದು. ಇವನ್ ಉಡುಪಿ ಅಷ್ಟಮಠದ ಬಗ್ಗೆ ಕೂಡ ಇತ್ತು. ಆದರೆ VS ಆಚಾರ್ಯ ಅದು ಆ ಸಂದರ್ಭದಲ್ಲಿ ಅವರು ಜೀವಂತವಾಗಿರುವಾಗಲೇ ಅದಕ್ಕೆ ಬೇಕಿರೋ ಬಂದೋಬಸ್ತ್ ಮಾಡಿ ಹೊರಟೋಗ್ಬಿಟ್ರು ಅವರು. ಓಕೆ.